ಗೆಲುವು ಅನ್ನೋದೇ ಹಾಗೆ, ಅದು ತುಂಬ ಈಸಿಯಾಗಿ ಸಿಕ್ಬಿಟ್ರೆ ಜಸ್ಟ್ ಮುಖದಲ್ಲಿ ಮಂದಹಾಸ ಇರುತ್ತಂತೆ. ಆದರೆ ಆ ಗೆಲುವು ತುಂಬ ಕಷ್ಟಪಟ್ಟು ಸಿಕ್ಕರೆ ಅದು ಇತಿಹಾಸವನ್ನು ಸೃಷ್ಟಿ ಮಾಡುತ್ತೆ.
ಸಿರಿಧಾನ್ಯದ ಬಗ್ಗೆ ಫಸ್ಟ್ ನನ್ನ ಫ್ರೆಂಡ್ ಒಬ್ಬ ಆಯುರ್ವೇದಿಕ್ ಡಾಕ್ಟರ್, ಅವನು ಹೇಳ್ತಿದ್ದ, ಇದು BP ಹೆಂಗೆ ವರ್ಕ್ ಆಗುತ್ತೆ, ಶುಗರಿಗೆ ಹೆಂಗೆ ವರ್ಕ್ ಆಗುತ್ತೆ, ಸಿರಿಧಾನ್ಯದ ಟೇಸ್ಟ್ ಏನು, ನೀವು ಹೆಂಗೆ ತಿನ್ಬೋದು ಎಲ್ಲ. ನನಗೆ ಗ್ಯಾಸ್ಟ್ರಿಕ್ ಇದ್ದಿದ್ದರಿಂದ ಅವ್ನು ಯೂಸ್ ಮಾಡು ಅಂತ ನನಗೆ ಫಸ್ಟ್ ಹೇಳಿದ್ದು. ಸಿರಿಧಾನ್ಯ ನವಣೆ, ಕೊರಲೆ, ಅರಕ, ಸಾಮೆ, ಊದಲ್ಲು ಯಾವುದು ಹಾಕೋದೇ ಇಲ್ಲ, ಬರಗು ಯಾವುದು ಹಾಕೋದಿಲ್ಲ.
ಯಾಕಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. 3 ವರ್ಷದ ಒಳಗಿನ ಮಕ್ಕಳಿಗೆ ಅಷ್ಟೊಂದು ಜೀರ್ಣಶಕ್ತಿ ಇಂಪ್ರೂವ್ ಆಗಿರಲ್ಲ. ಸೊ ಅವರಿಗೆ ಏನಾದರೂ ಪ್ರಾಬ್ಲಮ್ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನಾವು ಸಿರಿಧಾನ್ಯನ ಯೂಸ್.
Impact of food on lifestyle disorder ಅಂತ ಅದ್ರ ಬಗ್ಗೆ ಒಂದು ಇದ್ದಿದ್ದಾಗ ಇವಳನ್ನ ಕರೆದು ಇವಳು ಅದ್ರ ಬಗ್ಗೆ ಮಾತಾಡಿದ್ರು. ಎಲ್ಲರೂ ಕೂಡ ಇವಳಿಗೆ ಎಲ್ಲ ಲ್ಯಾಂಗ್ವೇಜು ಚೆನ್ನಾಗಿ ಬರುತ್ತೆ, ಅದು ಕೂಡ ಅಲ್ಲಿದ್ದವ್ರು ಎಲ್ಲರೂ ಒಂದು 5 ಜನ ಇದ್ದರು, ದೊಡ್ಡ ದೊಡ್ಡ ಸ್ಕಾಲರ್ಸ್ಗಳೇ.
ಓಕೆ. ಹ್ಮ್.
ಸೊ ಎಲ್ಲರೂ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಇವಳು ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಖುಷಿಯಾಗಿ ಅದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ವಿಚಾರ ಮಂಡನೆ ಅಂತ ಹೇಳ್ತಾರಲ್ಲ, ಅದೊಂದಿತ್ತು.
ಓಕೆ.
ಎಷ್ಟೋ ಜನಗಳಿಗೆ ಆಸೆ ಇರುತ್ತೆ, ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. By the end of the day ಏನಾಗುತ್ತೆ ಅಂದರೆ, ಯಾವುದೋ ಒಂದು ಅಳಕಿಂದಾಗಿ ಯಾಕೆ ರಿಸ್ಕ್ ತೊಗೊಳ್ಳೋದು, ಚೆನ್ನಾಗಿದೆಯಲ್ಲ ಲೈಫು ಅಂತ ಹೇಳ್ಬಿಟ್ಟು. ನಮಗೂ ಅಷ್ಟೇ, ಒಂದು ವರ್ಷದ ಕೆಳಗಡೆ ನಾನು ಅಂದ್ಕೊಂಡಿರಲಿಲ್ಲ, ಒಂದು 2 ವರ್ಷದ ಕೆಲಸ ಬಿಡ್ತೀನಿ, ಇಷ್ಟು ನಾನು ಹೇಳ್ದಂಗೆ ಇಷ್ಟು ಲಕ್ಷಾಂತರ ರೂಪಾಯಿ ಸಂಬಳದ ಕೆಲಸ ಬಿಡ್ತೀನಿ ಅಂತೇಳಿ. ಆ ಕೆಲಸದಿಂದಾಗಿ ನಾವು ಇಷ್ಟೆಲ್ಲ ಮಾಡಲಿಕ್ಕಾಯಿತು. ಯಾಕಂದರೆ ಮೊದಲಿಗೆ ನಮಗೇನು ಬೇರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಇರಲಿಲ್ಲ, ಏನೂ ಇರಲಿಲ್ಲ. ನನಗೆ ಬರ್ತಿದ್ದ ಸಂಬಳ ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದರೆ ನನ್ನ ಸಂಬಳದಿಂದಲೇ ಎಲ್ಲರಿಗೂ ಸಂಬಳ ಕೊಡಬೇಕು. ಇದು ನಮ್ಮ ಮೊದಲ ಫ್ಯಾಕ್ಟ್ರಿ ಇದು. ಈಗ ಇದನ್ನು ನಾವು ಆಫೀಸ್ ಮಾಡಿದ್ದೀವಿ ಅಷ್ಟೇ ಹೊರತು ನಾವು ಸಣ್ಣದಾಗಿ ಶುರು ಮಾಡಿದ್ದು ಅಂತ ಹೇಳಿದ್ವಲ್ಲ, ಇಲ್ಲಿ ನಾವು ರೋಸ್ಟ್ ಮಾಡ್ತಾ ಇದ್ವಿ, ಪಕ್ಕದಲ್ಲೇ ಕಿಟಕಿ ಇದೆ, ಈಗ ಅಲ್ಲಿ ಕುತ್ಕೊಂಡು ಇವರಿದ್ದಾರೆ, ಇಲ್ಲಿ ಬನ್ನಿ ತೋರಿಸ್ತೀವಿ.
ಇದ್ಯಾವ ಸಂದರ್ಭದಲ್ಲಿ ಕೋಣಂದೂರು?
ಇದು
ಇದು NES, national education society ಅಂತ ಗೊತ್ತಿರ್ಬೋದು.
ಹ್ಮ್ ಹ್ಮ್.
ಅವರು ಕೊಣಂದೂರಲ್ಲಿ ಕರೆದು ನನಗೆ ಸನ್ಮಾನ ಮಾಡಿದರು. ಅದಕ್ಕಿಂತ ಮುಂಚೆ ಅವರ ಫ್ಯಾಕಲ್ಟಿ, ಆ ಕಾಲೇಜಿನ ಫ್ಯಾಕಲ್ಟಿ ಬಂದು ನಮ್ಮ ಫ್ಯಾಕ್ಟ್ರಿನ ವಿಸಿಟ್ ಮಾಡಿದರು. ಅವಾಗ ಇದು ನಮಗೆ ಗೊತ್ತಿಲ್ದಂಗೆ ಅಚಾನಕ್ ಆಗಿ ತೆಗ್ದಿರೋ ಫೋಟೋನ ಅವತ್ತು ಸನ್ಮಾನ ಮಾಡ್ತಾ ನನಗಿದು ಗಿಫ್ಟ್ ಆಗಿ ಕೊಟ್ಟರು.
ನಮಗೆ ಗೊತ್ತಿಲ್ಲದೆ
ಓಕೆ. ಹಾಗಾದ್ರೆ ನಿಮ್ದು ಕೆಲವೊಂದು ಮೆಮೊರೀಸ್ ಗೊತ್ತಿಲ್ಲದಲೇ ಅಚಾನಕ್ ಆಗಿ ನಿಮ್ಮ ಕಣ್ಮುಂದೆ ಬರುತ್ತೆ ಅಂದಂಗಾಯ್ತು.
ಹೌದೌದೌದು ಹೌದು,
ನೋಡಿದ್ರ ನೀವು ಟೀಚರ್ ಕೆಲಸ ಮಾಡ್ಕೊಂಡು ಬೆಂಗಳೂರಲ್ಲಿ ಇದ್ದೀರಿ, ಇದೆಲ್ಲ ಸಾಧ್ಯ ಆಗ್ತಾ ಇದೆ.
ನಿಜವಾಗ್ಲೂ ಇಷ್ಟು ಖುಷಿ ಸಿಗ್ತಾ ಇಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ ಹಾಗೇನೆ.
ಅಂದರೆ ಇವಳು ಕೂಡ NSನ ಸ್ಟೂಡೆಂಟ್.
ಓಕೆ.
ಅಂದರೆ
ನಾನು ಕೂಡ ಡಿಗ್ರಿ ಓದಿದ್ದು ಇದೇ ಎಜುಕೇಶನ್ ಸೊಸೈಟಿಲಿ.
ನೋಡಿದ್ರ, ಓದಿದ್ದು ಶಾಲೆಯಲ್ಲೇ ಕಾಲೇಜಲ್ಲೇ ನಮ್ಗೆ ಸನ್ಮಾನ ಮಾಡ್ತಾರೆ ಅಂದಾಗ ಅದಕ್ಕಿಂತ ಜೀವನದಲ್ಲಿ ದೊಡ್ಡ ಸಾಧನೆ ಮತ್ತೊಂದಿಲ್ಲ.
ಆಗ್ತಿದೆ, ಯಾವುದು ಇಲ್ಲ.
ವಿಷಯ ಅಂತ ಹೇಳಿದ್ರೆ ನಾವು ಏನೋ ಒಂದು ಸಣ್ಣ ಪ್ರಯತ್ನ ನಮ್ಮ ಹೇಳಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿಗೆ ಬರಬೇಕು ಅಂತಲೇ ಅಂದ್ಕೊಂಡು ಮಾಡಿದ್ವಿ ಅಂತಲೇ ಅಂದ್ಕೊಳ್ಳಿ. ನಮ್ಗೆ ನಮ್ಮ ಒಂದು ಹೊಟ್ಟೆಪಾಡಿಗಾಗಿ ಅಂತ ನಾವು ಮಾಡ್ತೀವಿ. ಆದರೆ ಸಮಾಜ ಅದನ್ನು ನೋಡೋ ದೃಷ್ಟಿಕೋನ ಬದಲಾಗಿರುತ್ತೆ. ಇವಳಿಗೆ ಎಷ್ಟು ಕಡೆ ಎಲ್ಲ ಕರೆದು ಸನ್ಮಾನ ಮಾಡೋದು, ಪುರಸ್ಕಾರ ನೀಡೋದು ಎಲ್ಲ ಮಾಡೋದು ನೋಡಿದಾಗ ನಮ್ಮ ಪ್ರಯತ್ನ ನಮಗೋಸ್ಕರ ಮಾಡಿದ್ವಿ, ಸಮಾಜಕ್ಕೆ ಸ್ವಲ್ಪ, ನಮಗೊಂದು ಸ್ವಲ್ಪ ಅಂತ ಹೇಳಿಬಿಟ್ಟು. ಆದರೆ ಸಮಾಜ ಅದನ್ನು ನೋಡ್ತಿರೋ ರೀತಿ ತುಂಬ ಬದಲಾಗಿದೆ ಇವತ್ತಿನ ದಿನಗಳಲ್ಲಿ. ಆ ಒಂದು ಇದೆಲ್ಲ ಇದೆಯಲ್ಲ, ತುಂಬ ಒಂದು ಪ್ರೇರಣೆ ಸಿಗುತ್ತೆ ಇವಳಿಗೆ. ಬಹಳಷ್ಟು ಮಲೆನಾಡು ವಿಪ್ರವೇದಿಕೆ ಅಂತೆ, ಮತ್ತು ಬೆಂಗಳೂರಲ್ಲಿ ರೇಡಿಯೋ ಸಿಟಿ ಅವರು, ರೇಡಿಯೋ ಸಿಟಿ ಯಾವುದದು, ಪಿಗ್ FM ಯಾವುದೋ ಒಂದು ಇರೋರಂತೆ, ಬಹಳಷ್ಟು ಜನ ಆ ಥರ ಇಲ್ಲೆಲ್ಲ ಒಳಗಡೆ ಎಲ್ಲ ಇದೆ.
ರೇಡಿಯೋ ಸಿಟಿ.
ಇಂಡಸ್ಟ್ರಿಯಲ್ ವಿಸಿಟ್ಟು ಚಿಕ್ಕಮಗಳೂರು ಸಹ್ಯಾದ್ರಿ ಕಾಲೇಜವ್ರು ಬಂದಿದ್ದಾರೆ, ಇಲ್ಲಿ ಬನ್ನಿ ತೋರಿಸ್ತೀವಿ.
ಫುಡ್ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಪ್ರಿಸರ್ವೇಟಿವ್ನ ಯೂಸ್ ಮಾಡಲ್ಲ. ಹಾಂ, ಏನೋ ಒಂದು ಕಲರು, ಕಂಪ್ಲೀಟ್ಲಿ ನ್ಯಾಚುರಲ್ ಫುಡ್ ಅದನ್ನು ಮಾಡ್ತೀವಲ್ವ. ಸೊ ಫುಡ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಅಂತ ಒಂದು ಹೊಸದಾಗಿ ಕುವೆಂಪು ಯೂನಿವರ್ಸಿಟಿನಲ್ಲೆಲ್ಲೂ ಇದೆ ಅದರದ್ದು. ಹಾಂ, ಇಲ್ಲಿದೆ ನೋಡಿ.
ಇಲ್ಲಿ ಅಲ್ಲಿ.
ಸೊ ನಾನು ನಿಮ್ಗೆ ಹೇಳಿದ್ನಲ್ಲ ಅವಾಗ, impact of food on lifestyle disorder ಅಂತ, ಅದ್ರ ಬಗ್ಗೆ ಒಂದು ಇದ್ದಿದ್ದಾಗ ಇವಳನ್ನ ಕರೆದು ಇವಳು ಅದ್ರ ಬಗ್ಗೆ ಮಾತಾಡಿದ್ರು. ಎಲ್ಲರೂ ಕೂಡ ಇವಳಿಗೆ ಎಲ್ಲ ಲ್ಯಾಂಗ್ವೇಜು ಚೆನ್ನಾಗಿ ಬರುತ್ತೆ, ಅದು ಕೂಡ ಅಲ್ಲಿದ್ದವ್ರು ಎಲ್ಲರೂ ಒಂದು 5 ಜನ ಇದ್ರು ದೊಡ್ಡ ದೊಡ್ಡ ಸ್ಕಾಲರ್ಸ್ಗಳೇನೆ.
ಓಕೆ.
ಸೊ ಎಲ್ಲರೂ ಇಂಗ್ಲೀಷಲ್ಲಿ ಮಾತಾಡಿದ್ರೆ ಇವಳು ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಹೇಳಿ ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಖುಷಿಯಾಗಿ ಅದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ವಿಚಾರ ಮಂಡನೆ ಅಂತ ಹೇಳ್ತಾರಲ್ಲ, ಅದೊಂದಿತ್ತು.
ಓಕೆ.
ಸೊ ಅದೇ ಥರ ಅಲ್ಲಿ ಹೋದಾಗ ಕೊಟ್ಟಿದ್ದು. ಮತ್ತು ಇದು ಸಹ್ಯಾದ್ರಿ ಕಾಲೇಜಲ್ಲಿ ಇಂಡಸ್ಟ್ರಿಯಲ್ ವಿಸಿಟ್ ಮಾಡಿದಾಗ ಕೊಟ್ಟಿದ್ದು.
ಓಕೆ.
ಇದು NES ಕಾಲೇಜಲ್ಲಿ ಭಾರತೀಯ ಸಿರಿಧಾನ್ಯಗಳ ರಾಯಭಾರಿ ಅಂತ ಹೇಳಿ ಒಂದು ಪ್ರಶಸ್ತಿ ಕೊಟ್ಟು ಮಧುರ ಅನಿಲ್ ಜೋಯ್ಸ್ ಅಂತ ಅವರಿಗೆ ಕೊಟ್ಟಿದ್ದು. ಮತ್ತು
ನೋಡಿದ್ರಾ ಮೇಡಮ್ ಪ್ರಶಸ್ತಿ ಸನ್ಮಾನಗಳೆಲ್ಲ ಇಲ್ಲಿ ಎಲ್ಲ ಒಂದ್ ಕಡೆ ಇಡೀ ನೆನಪುಗಳು. ಇಲ್ಲಿ ಒಳಗಡೆ ಆಫೀಸ್ಗೆ ಎಂಟ್ರಿ ಆದ ತಕ್ಷಣ ಮೇಡಮ್ಗೆ ಏನೇನ್ ಅವಾರ್ಡ್ ಬಂದಿದೆ, ಯಾರೆಲ್ಲ ಸನ್ಮಾನ ಮಾಡಿದ್ದಾರೆ ಅಂತ ಹೇಳಿ ಒಂದ್ ರೀತಿಯಾಗಿ ರಿಕಾಲ್ ಮಾಡ್ಕೋಬಹುದು.
ಇಲ್ಲ, ಇನ್ನೂ ಸುಮಾರು ಇದೆಲ್ಲ ಮನೇಲೆಲ್ಲ ಇಟ್ಟಿದ್ದೀವಿ ಆ್ಯಕ್ಚುಲಿ. ಇಲ್ಲಿ ಇಡಕ್ಕೆ ಹೆಂಗೆ ಅಂತ ಹೇಳಿದ್ರೆ ರೀಸೆಂಟಾಗಿ ಇದು ರಿನೋವೇಟ್ ಆಗಿದ್ದಿದ್ದು.
ಓಕೆ.
ಇದು ಇನ್ನು ಆಫೀಸ್ ಆ್ಯಕ್ಚುಲಿ ಇನ್ನು ಫುಲ್ ರಿನೋವೇಟ್ ಆಗಿಲ್ಲ. ಸೊ ಇದನ್ನ ನಾವು ಆ್ಯಕ್ಚುಲಿ ಮುಂಚೆ ಲ್ಯಾಬ್ ಮಾಡಬೇಕು, ಇದನ್ನ ಒಂದು ಆಫೀಸ್ ಮಾಡಬೇಕು ಅಂತ ಮಾಡಿದ್ದು. ಆಮೇಲೆ ಫ್ಯಾಕ್ಟ್ರಿ ಎಂಪ್ಲಾಯೀಸ್ ಜಾಸ್ತಿ ಆದ ತಕ್ಷಣ ಇದನ್ನೇ ಕಿಚನ್ ಮಾಡಿದ್ವಿ ಆ್ಯಕ್ಚುಲಿ. ಸೊ ಇಲ್ಲಿಂದಲೇ ನಮ್ಮ ಕಿಚನ್ಗೆ ಎಂಟ್ರಿ. ಇಲ್ಲ ಫ್ಯಾಕ್ಟ್ರಿ ಅಷ್ಟು ಎಂಪ್ಲಾಯೀಸ್ಗಳಿಗೆ ಇಲ್ಲೇ ರೆಡಿ ಆಗುತ್ತೆ ಊಟ.
ಓ, ಡೈಲಿ
ಹೌದು ಹೌದು.
ಹಾಂ, ಡೈಲಿ ಇಲ್ಲೇ ರೆಡಿ ಆಗುತ್ತೆ, ಇಲ್ಲೇ ಡೈಲಿ ರೆಡಿ ಆಗುತ್ತೆ.
ಕೆಲಸ ಕೊಡೋದ್ರಿಂದಲೇ ಊಟನೂ ಕೊಡ್ತಾ ಇದ್ದೀರಾ?
ಹಾಂ, ನಾವು ಊಟ ಮಾಡ್ತೀವಿ ಇಲ್ಲೇ. ನಮಗೆ ಗಡಿಬಿಡಿ ಯಾರು ಬರ್ತಾರೆ, ಮೀಟಿಂಗ್ ಇರುತ್ತೆ ಅಂತ ಆದಾಗ ನಮ್ಮ ಅಪ್ಪ ಅಮ್ಮ ವಯಸ್ಸಾಗಿದೆ, ಅವರೆಲ್ಲ ಅಡುಗೆ ಮಾಡಿ 1, 1:30ಗೆಲ್ಲ ಊಟ ಮಾಡಿ ಅವ್ರು ಮಧ್ಯಾಹ್ನ ರೆಸ್ಟ್ ಮಾಡ್ತಾರೆ. ನಾವು ಮತ್ತೆ 2:30 3 ಗಂಟೆಗೆಲ್ಲ ಹೋಗಿದ್ವಿ. ಯಾಕಂದ್ರೆ ದಿನನಿತ್ಯ ಯಾರು ಬರೋರು ಇದ್ದೇ ಇರ್ತಾರೆ, ವಿಸಿಟರ್ಸ್ ಇದ್ದೇ ಇರ್ತಾರೆ. ನಾವು ಎಲ್ಲರೂ ಸೇರಿ ಇಲ್ಲೇ ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ.
ಓಕೆ.
ಹಾಂ,
ನೀವು ಈಗ ಮಾರ್ಕೆಟಲ್ಲಿ ನೋಡಿರ್ಬೋದು, ಸುಮಾರಷ್ಟು ಮಕ್ಕಳ ಪ್ರಾಡಕ್ಟ್ಸ್ ಇದೆ. ಅದೆಲ್ಲ ಹೇಗೆ ಅಂತಂದರೆ ಯಾವುದು ನ್ಯಾಚುರಲ್ 100% ನ್ಯಾಚುರಲ್ ಆಗಿರೋದಿಲ್ಲ. ಯಾವುದೋ ಒಂದು ಪ್ರಿಸರ್ವೇಟಿವ್ಸ್ ಇರುತ್ತೆ, ಇಲ್ಲ ಯಾವುದೋ ಒಂದು ಆ್ಯಡೆಡ್ ಶುಗರೋ ಅಥವಾ ಏನಾದರೂ ಕಲರು.
ಈಗ ಒಂದು ಮಿನರಲ್ಸ್ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿರಬೇಕು, ಅವ್ರು ಅದಕ್ಕೆ ಆ್ಯಡ್ ಮಾಡ್ತಾರೆ.
ಹ್ಞೂ ಹ್ಞೂ
Artificially they will add it, ಕೆಮಿಕಲ್ಸನ್ನು ಆ್ಯಡ್ ಮಾಡ್ತಾರೆ.
ಓಕೆ.
ಅಡಿಟಿವ್ಸ್ ಅಂದರೆ ಈಗ ಅದನ್ನು ಮಗು ತಿನ್ನಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ರುಚಿ ಇರಬೇಕು, ಅದನ್ನು ಅಟ್ರ್ಯಾಕ್ಟ್ ಮಾಡಬೇಕು.
ಅದೊಂದು ಫ್ಲೇವರ್ ಬರಬೇಕು, ಅದನ್ನೆಲ್ಲ ಆ್ಯಡ್ ಮಾಡ್ತಾರೆ.
ಈಗ ಚಾಕ್ಲೇಟ್ಸನ್ನು ನೀವು ತಿಂದರೆ ತಿನ್ನಬೇಕು ಅಂತ ಕಾರ್ವಿಂಗ್ ಬರುತ್ತಲ್ಲ, ಅದು ಬರೋ ಹಾಗೆ ಮಾಡ್ತಾರೆ.
ಅಯ್ಯೋ, ಹಾಗಾದ್ರೆ
ಆ ಥರ ಇರುತ್ತೆ. ಅದು ತುಂಬ ಜನಕ್ಕೆ ಆ್ಯಕ್ಚುಲಿ ಗೊತ್ತೇ ಇಲ್ಲ. ಅದನ್ನೇ ತಂದು ಮಕ್ಕಳಿಗೆ ಹಾಕ್ತಾ ಇರ್ತಾರೆ.
ಹೆಂಗೂ ತಿಂತಾರಲ್ಲ.
ಆ ಸಣ್ಣ ಸಣ್ಣ ಏಜಲ್ಲೇ ಆ ವಿಷನ ತಿನ್ನಿಸ್ತಾ ಬಂದರೆ ಆ ದೊಡ್ಡಕ್ಕಾದ್ಮೇಲೆ ಅದರ ಆರೋಗ್ಯಕ್ಕೆ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ.
ಹೌದು,
ಅದು ಒಂದು ಕಾನ್ಸೆಪ್ಟ್ ನಮ್ಮ ತಲೆಗೆ ಬಂದಿತ್ತು ಆ್ಯಕ್ಚುಲಿ. ಯಾಕಂದರೆ ನಮಗೂ ಒಂದು ಮಗು ಆಗುತ್ತೆ, ಆ ಮಗುಗೆ ಆ ಪರಿಸ್ಥಿತಿ ಬರಬಾರ್ದು ಅನ್ನೋದು ಒಂದಿತ್ತು. ಹಾಗಾಗಿ ಇದನ್ನು ನಾವು
ಫಸ್ಟ್ ಇವಳು ನಮಗೆ ಮಗು ಆದಾಗ ನಮ್ಮ ಮಗುವಿಗೆ ಏನು ತಿನ್ನಿಸ್ತಾ ಇದ್ವಲ್ಲ ಅದನ್ನೇ ಫಾರ್ಮುಲೇಷನನ್ನು ಮಾಡಿ ಈ ಮದರ್ ರೂಟ್ ಅಂತ.
ಮಾಡಿ ಈ ಮದರ್ ರೂಟ್ ಅನ್ನೋ ಒಂದು ಪ್ರಾಡಕ್ಟನ್ನು ರೆಡಿ ಮಾಡಿದ್ವಿ. ಇದು ನಮ್ಮ ಹಳೆಯ ಬಾಕ್ಸು, ಈಗ ಇದು ಹೊಸ ಬಾಕ್ಸ್ ಆಗಿ ಟರ್ನ್ ಆಗಿದೆ. ಇದ್ರ ಕಂಪ್ಲೀಟ್ ಹಳೆಯ ಲೋಗೋ.
ಇದು ನಮ್ಮ ಹಳೆಯ ಲೋಗೋ, ಇದು ಕೂಡ ರಿಜಿಸ್ಟರ್ಡು. ಇದೀಗ ಹೊಸ ಲೋಗೋ ಎಲ್ಲೆಲ್ಲ ಅನ್ನೋದು ಈ ಥರ ಇಲ್ಲಿ ಕಾಣತ್ತೆ ನೋಡಿ, ಇದ್ರೊಳಗೆ ಚೆನ್ನಾಗಿ ಕಾಣತ್ತೆ ನೋಡಿ.
ಇದು ಹೊಸದಾಗಿ ಡಿಸೈನ್ ಮಾಡಿಸಿರೋವಂಥದ್ದು.
ಇದೆ ಹೊಸದಾಗಿ ಡಿಸೈನ್ ಮಾಡ್ಸೋಂಥದ್ದು ಚೆನ್ನಾಗಿದೆ ಇದು.
ಸೂಪರ್ ಆಗಿದೆ.
ಸೂಪರ್.
ನೋಡಿದ್ರೆ ಸಿರಿಧಾನ್ಯ ತರ ಫೀಲ್
ಹಾಂ,
ಹಾ
ಆಗ್ತಾ ಇದೆ.
ಅಂದರೆ something made out of grains ಅನ್ನೋದು ನಮ್ಮ ಕಾನ್ಸೆಪ್ಟ್.
ಹೌದು.
ಈಗ ರೈತರ ಜೊತೆ ನಮಗೆ ಇದರಿಂದ ಪಕ್ಕದಲ್ಲೇ ರೈಸ್ ಮಿಲ್ಲು, ಅಲ್ಲಿ ನಾವು ವ್ಯಾಪಾರಕ್ಕೆ ಅಂತ ಏನು ಮಾಡೋದಿಲ್ಲ.
ಹ್ಮ್.
ರೈತರು ಭತ್ತ ತರ್ತಾರೆ, ಅಕ್ಕಿ ಮಾಡಿ ಕೊಡ್ತೀವಿ.
ಹಾ.
104 ವರ್ಷದಿಂದ ನಮ್ಮ ಮುತ್ತಾತನ ಕಾಲದಿಂದ ಅದೇ ಕೆಲಸ. ರೈತರ ಜೊತೆಗೆ ನೆಂಟು ನಮ್ಗೆ ಮುಂಚೆಯಿಂದನೂ ಇದ್ದಿದ್ದು. ಸೊ ಹಾಗಾಗಿ ನಾವು ಅದಕ್ಕೆ ಸಂಬಂಧಪಟ್ಟಿದ್ದೇ ಮಾಡಬೇಕು ಅಂತಿದ್ವಿ, ಬರೀ ಅಕ್ಕಿಯಿಂದ ಏನು ಮಾಡಲಿಕ್ಕಾಗಲ್ಲ.
ಹ್ಮ್. ಹ್ಮ್.
ಸೊ ನಮ್ಮ ಈ ಸಿರಿಧಾನ್ಯಗಳು ಕೂಡ ಅಕ್ಕಿಯ ಪ್ರಭೇದವೇ.
ಹ್ಮ್.
ಸೊ ಹಾಗಾಗಿ grains, something out of grains ಅನ್ನೋದನ್ನು ಬರಬೇಕು ಅನ್ನೋಕ್ಕೋಸ್ಕರ ಈ ಥರ ಡಿಸೈನ್ ಮಾಡಿಸ್ತೀವಿ. ನಮ್ಮ ಕಾನ್ಸೆಪ್ಟನ್ನು ಅವ್ರಿಗೆ ಹೇಳಿದ್ವಿ, ಈ ಥರ ಲೋಗೋ ರೆಡಿ ಮಾಡಿಕೊಟ್ರು.
ವಾವ್, ಸಖತ್ತಾಗಿದೆ ಸರ್ ಲೋಗೋ ಎಲ್ಲ. ಹಾಗಾದ್ರೆ ಇದು ಉಟ್ಕೊಂಡಿದ್ದು ನಿಮ್ಮ ಮಕ್ಳಿಗೆ ಮಾಡಿದಾಗ ಮಗುಗೆ ಅದನ್ನ ಮತ್ತೆ ಒಂದು ಪ್ರಾಡಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳಿ ಮನೇಲಿ ಇವಾಗ ಅಜ್ಜಿಯಂದಿರೆಲ್ಲ ಪುರಾತನ ಕಾಲದಲ್ಲೆಲ್ಲ ಮಾಡಿ ತಿನ್ಸವ್ರು, ಇವಾಗ ಅದೆಲ್ಲ ಕಡಿಮೆ ಆಗಿದೆ.
ಮದರ್. ಹೌದು,
ಹೌದು,
ಕಡಿಮೆ ಆಗಿದೆ. ಈಗ ಜನಕ್ಕೆ ಪುರ್ಸೊತ್ತಿಲ್ಲ ಅಷ್ಟೊಂದೆಲ್ಲ.
ಈಸಿಯಾಗಿ ಏನು ಮೆಡಿಕಲ್ ಶಾಪಲ್ಲಿ ಅಂಗಡಿನಲ್ಲಿ ಸಿಗುತ್ತಲ್ಲ, ಆ ಟಿನ್ ಫುಡ್ ಅಂತ ಹೇಳ್ತಾರೆ, ಅದನ್ನು ಒಂದೆರಡು ವರ್ಷ ಇಡಬೇಕು ಅಂತಾದರೆ ಅದೇ ಥರನೇ ಮಾಡಿರ್ತಾರೆ.
ಎಲ್ಲಿ ಸಿಗತ್ತೋ ಅದನ್ನೇ ಮಾಡೋದು.
ಅದನ್ನು ವೇಸ್ಟ್ ಮಾಡೋಕ್ಕಾಗಲ್ಲ, ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಅದಕ್ಕೆಲ್ಲ. ನಮ್ಮದು ನೋಡಿ ಇದು ಅರ್ಧ ಕೆ ಜಿಗೆ ಒಂದು 265 ರೂಪಾಯಿನೋ ಇದೆ. ಅದು ಒಂದು 200 ಗ್ರಾಮಿಗೆ ಒಂದು 550-600 ರೂಪಾಯಿ ಇರುತ್ತೆ. ಅದನ್ನು ವೇಸ್ಟ್ ಮಾಡಲಿಕ್ಕೆಲ್ಲ ಆಗಲ್ಲ, ಅದನ್ನು ಹಾಗೆ ಪ್ರಿಸರ್ವ್ ಮಾಡಲೇಬೇಕು. 2 ವರ್ಷ ಇರುತ್ತೆ ಅದಕ್ಕೆ. ಅದಕ್ಕೆ ಹೆಂಗೆ ಅದನ್ನು ಪ್ರಿಸರ್ವ್ ಮಾಡೋದು?
ತುಂಬಾ ದಿನ ಇಡ್ಬೇಕು ಅಂತ ಹೇಳಿದ್ರೆ
ಪ್ರಿಸರ್ವೇಟಿವ್ ಆಗಲೇಬೇಕು.
ಪ್ರಿಸರ್ವೇಟಿವ್ಸ್ ಹಾಕ್ಲೇಬೇಕಾಗತ್ತೆ.
ನಮ್ಮದೆಲ್ಲ 6 ತಿಂಗಳಷ್ಟೇ, 6ರಿಂದ 9 ತಿಂಗಳಷ್ಟೇ ಇದೆಲ್ಲ.
ಓಕೆ.
ನಾವು ಹಾಗಾಗಿ ಫ್ಯಾಕ್ಟ್ರಿನಲ್ಲೂ ಅಷ್ಟೇ ಟನ್ ಗಟ್ಟಲೆಲ್ಲ ಮಾಡಿಡೋದಿಲ್ಲ. ಈಗ ನಾಳೆ ಒಂದು ಆರ್ಡರ್ ಬಂತು, ಒಂದು 1250 ಪೀಸ್ ಅಂತ ಹೇಳ್ಬಿಟ್ಟು ಅಷ್ಟನ್ನೇ ರೆಡಿ ಮಾಡಿಸ್ತೀವಿ.
ಓಕೆ, ಫಸ್ಟ್ ಎಂಪ್ಲಾಯಿ ಎಷ್ಟು ಜನ ಇದ್ರು? ಫಸ್ಟ್ ಹೇಗೆ ಸ್ಟಾರ್ಟ್ ಮಾಡಿದ್ರು? ನೀವು ಇಬ್ರೇ ಅಂತ ಹೇಳಿದ್ರೆ ಜೊತೆ ಜೊತೆಗೆಲ್ಲ ಸೇರಿಸ್ಕೊಂಡಿದ್ದು ಯಾವಾಗ?
ನಾನು ಇವಳು, ನನ್ನ ತಮ್ಮ ಒಬ್ಬರು ಶಾಲಿನಿ ಅಂತ ಅವರಿದ್ದರು, ಅವರನ್ನು ಅಲ್ಲಿ ತೋರಿಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ಈ ಜಾಗದಲ್ಲಿ ನಾವು ಫಸ್ಟ್ ಮಾಡಿದ್ದು ಇದೇ ಜಾಗದಲ್ಲಿ ಒಂದು ಮಿಷಿನ್ ಇದೆ, ಕರೆಂಟ್ ಹೋಗ್ಬಿಡ್ತು, ಅದು ತಿರುಗ್ತಾ ಇತ್ತು.
ಹ್ಮ್.
ನಾವು ಯಾವತ್ತೂ ಮಡಕೆನಲ್ಲಿ ಮಾಡೋದು, ಇನ್ನೇನೋ ಒಂದು ಜನಗಳಿಗೆ ತೋರ್ಸೋಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಮಣ್ಣಿನ ಮಡಕೆಯಲ್ಲಿ ಮಾಡ್ತೀವಿ, ಹಾಗೆಲ್ಲ ಯಾವತ್ತೂ ಮಾಡಲೇ ಇಲ್ಲ.
ಹ್ಮ್.
ಅದೆಲ್ಲ ಯಾವತ್ತೂ ಆಗೋದು ಇಲ್ಲ. ಯಾಕೊತ್ತಾ ಸಿರಿಧಾನ್ಯದ ನಾವು ಪ್ರಾಡಕ್ಟ್ ನಾವು ಮಾಡ್ತಿದ್ದು ಮಿಲ್ಲೆಕ್ಸ್ ಅನ್ನೋಂಥದ್ದು ನಾವು ಫಸ್ಟ್ ಮಾಡಿದ್ದು. ಮದರ್ ರೂಟ್ ಜೊತೆಗೆ ಮಿಲ್ಲೆಕ್ಸೇ ಇತ್ತು. ನಾವು ಮಿಲ್ಲೆಕ್ಸ್ ಮುಂಚೆನೇ ಮಾಡಿದ್ವಿ. ಅವೆಲ್ಲ ರವೆ ರೂಪದಲ್ಲಿರುತ್ತೆ. ಯಾವುದನ್ನು ಕೂಡ ನೀವು ಉಪ್ಪಿಟ್ಟಿಗೆ ರವೆನ ಹೇಗೆ ಹುರಿತೀರಿ? ಕೈನಲ್ಲಿ ಹುರಿದ್ರೆ ಸ್ವಲ್ಪನಾದ್ರು ಕಪ್ಪಾಗೇ ಆಗುತ್ತೆ.
ಹೌದು.
ಸಿರಿಧಾನ್ಯಗಳು ಅದೇ ಥರನೇ ಕೈನಲ್ಲಿ ಹುರಿಯೋಕೆ ಹೋದ್ರೆ ಕಪ್ಪಾಗುತ್ತೆ, ಹಸಿ ಬಿಸಿ ಇರುತ್ತೆ, ಒಂದು ಕಪ್ಪಿರುತ್ತೆ, ಒಂದು ಬಿಳಿ ಇರುತ್ತೆ.
ಹ್ಮ್.
ನನಗೆ ಫಸ್ಟಿಗೆ ಗೊತ್ತಿದ್ದು, ನಾನು ಒಂದು ಸಣ್ಣ ಮಿಷಿನ್ ಇಲ್ಲಿ ಪಕ್ಕದ ಹೋಟ್ಲಲ್ಲಿ ಸೈಡಿಗೆ ಹಾಕಿದ್ದಂಥ ಮಿಷಿನ್, ಹಲ್ವಾ ಮಾಡೋಕ್ಕೆ ಅಂತಂದಿದ್ದ ಮಿಷಿನಿಂದ ತೋರಿಸ್ತೀವಿ ಅಲ್ಲಿದೆ.
ಅದು ಫ್ಯಾಕ್ಟ್ರಿಲಿದೆ.
ಅದನ್ನು ನಾನೇ ಕೂತ್ಕೊಂಡು ರೆಡಿ ಮಾಡಿ, 2 ದಿನ ಆಫೀಸಿಗೆ ರಜೆ ಹಾಕಿ ಕೂತ್ಕೊಂಡು ರೆಡಿ ಮಾಡಿ ಇಲ್ಲಿ ತಂದು ಇಟ್ವಿ. ಇಲ್ಲಿ ರೆಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ ಅಂತೇಳಿ ಇಲ್ಲಿಟ್ಟು, ಇಲ್ಲೆಲ್ಲ ಸ್ವಿಚಸ್ ಎಲ್ಲ ಇಟ್ಟು ಈಗೆಲ್ಲ ಅದನ್ನು ರಿನೋವೇಟ್ ಆಗಿದೆ.
ಹ್ಮ್.
ಸೊ ಇಲ್ಲಿಟ್ಟು ಮಾಡಿದಾಗ ಅದ್ರದ್ದು ಒಂದು ಫೋಟೋ ಇದೆ. ನಾವು ಮಿಡ್ ನೈಟ್ ಎಲ್ಲ ಮಾಡಿದ್ದು, ಕರೆಂಟ್ ಹೋಗ್ಬಿಡ್ತು. ನಾವು ಸ್ಟಾರ್ಟ್ ಮಾಡಿದ್ದೆ ಹೆಂಗೆ ಗೊತ್ತಾ, ಬೆಳಗ್ಗೆ ನೆನೆಸಿ ಅದನ್ನು ಮೊಳಕೆ ಬರೆಸಿ, ಒಂದು 2 ದಿನದಿಂದ ಮೊಳಕೆ ಬರೆಸಿ ಎಲ್ಲ ಮಾಡಿ ಬೆಳಗ್ಗೆ ಅದನ್ನು ಒಣಗಿಸ್ಬಿಟ್ಟು ಮಧ್ಯಾಹ್ನ ಮೇಲೆ ಶುರು ಮಾಡಿದ್ದು.
ಹ್ಮ್.
ನಮಗೆ ಅವಾಗ ಗೊತ್ತಿಲ್ಲ, 10-20 kg ನಾವು ಮನೇಲಿ ಹುರಿದು ಮಿಲ್ಲಿಗೆ ಹೋಗಿ ಪುಡಿ ಮಾಡಿಸ್ಕೊಂಬರ್ತಿದ್ದು ಒಂದು ಕಾಲ ಬೆಂಗಳೂರಲ್ಲಿದ್ದಾಗ.
ಹ್ಮ್.
ಇಲ್ಲಿ ಬಂದು ನಾವೇ ಮಾಡಬೇಕು. ಇಲ್ಲಿ ಮಿಷಿನ್ ಪೌಡ್ರ್ ಮಾಡೋ ಮಿಷಿನ್ ಇಟ್ಟಿದ್ವಿ.
ಹ್ಮ್.
ಇಲ್ಲೇ ಒಂದು ಟ್ರೇ ಇದ್ರ ಮೇಲೆ ಹರಗೋದು, ಅಲ್ಲಿದೆ ಆ ಟ್ರೇಗಳೆಲ್ಲ ಇವಾಗೆಲ್ಲ ಇದ್ದಾವೆ.
ಹ್ಮ್. ಹ್ಮ್.
ಸೊ ರಾತ್ರಿ ಆಗ್ಬಿಡ್ತು, ಬೆಳಗ್ಗೆ 5:30 6 ಗಂಟೆ ಆಗ್ಬಿಡ್ತು. ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಇದೇ ಜಾಗದಲ್ಲಿ.
ಹಾಗಾದ್ರೆ ಒಂದಿನ ಫುಲ್ ಪ್ರೋಸೆಸ್ ಆಗಿದೆ ಡೇ ಅಂಡ್ ನೈಟು.
ನಮ್ಮ ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ನೆನೆಸ್ಕೊಂಡ್ರೆ ಅಷ್ಟಾಗಿನೂ ಕೂಡ ಆ product was not good actually.
Okay, ಏನಾಯ್ತು?
ಅಂದರೆ ಅದೊಂಥರ ನಾವು 10-15 kg ಮಾಡಿದಾಗ ಏನೊಂದು ಕ್ವಾಲಿಟಿ ಇತ್ತಲ್ಲ, ಅದು ಈ ಕ್ವಾಂಟಿಟಿ ಮಾಡಿದಾಗ ನಮ್ಗೆ ಗೊತ್ತಾಗಲಿಲ್ಲ ಅದು ಏನು ಅಂತ ಹೇಳ್ಬಿಟ್ಟು. ಅದು ರೋಸ್ಟಿಂಗ್ ಹೆಚ್ಚು ಕಮ್ಮಿ ಆಯಿತು, ಏನಾಯ್ತೋ ಗೊತ್ತಿಲ್ಲ. ಅದು ಫಸ್ಟಿಗೆ ಮಾಡಿದ್ದು ಅದೊಂಥರ ನಮಗೆ ಸ್ಯಾಟಿಸ್ಫೈ ಆಗಲೇ ಇಲ್ಲ.
ಅದು ಆಲ್ಮೋಸ್ಟ್ ಅಲ್ಲ, ಅದು ವೇಸ್ಟ್ ಆದಂಗೆ ಆಗ್ಬಿಡ್ತು. ನಾವು ಯಾರಿಗೂ ಜನಕ್ಕೆಲ್ಲ ಕೊಡ್ಲಿಕ್ಕೆ ಹೋಗ್ಲೇ ಇಲ್ಲ.
ಅಯ್ಯಯ್ಯೋ.
ಅದು
ಎಷ್ಟು ಕೆಜಿ ಮಾಡಿದ್ರಿ?
ಒಂದು 55-60 kg.
ಕಂಪ್ಲೀಟು 10 KG ಮಾಡಿದ್ವು, ಅದು ಅಷ್ಟು ಆಲ್ಮೋಸ್ಟ್
ಅಯ್ಯೋ
ಸಿರಿಧಾನ್ಯ ಎಷ್ಟು ಕಾಸ್ಟ್ಲಿ,
ವೇಸ್ಟ್
ಅಲ್ಲ, ಸಿರಿಧಾನ್ಯ ಜೊತೆಗೆ ಅದಕ್ಕೆ 4 kg ಗೋಡಂಬಿ, 4 kg ಬಾದಾಮಿ, 2 kg ಪಿಸ್ತಾ ಎಲ್ಲದೂ ನಮ್ಮನೇಲೆಲ್ಲ ಬೈದು ಬೈದು ಇಟ್ಟಿದ್ರು.
ಎಲ್ಲ ಹಾಕಿದ್ವಿ.
ಲಾಸ್ ಆಗೋಯ್ತು. ಯಾರು ತಿಂದಂಗೆ ಆಗೋಯ್ತಾ?
ಇಲ್ಲ, ಅದು ಏನಂದ್ರೆ ನಮ್ಗೆ ಕೈನಲ್ಲಿ ಹುರಿಬೇಕು ಅದನ್ನ.
ಅಂದ್ರೆ
ಅಂದ್ರೆ ಎಲ್ಲದನ್ನು ನೆನೆಸಿದ್ದಲ್ವಾ, ಮೊಳಕೆ ಬಂದಿತ್ತು, ಅದು ಸ್ವಲ್ಪ ಡ್ರೈ ಆಗಿತ್ತು. ಅರ್ಧಂಬರ್ಧ ಮಾಡಿದ್ರೆ ಅದು ರೋಸ್ಟ್ ಆಗಲ್ಲ, ಆ ಥರ ಎಲ್ಲ ಆಗ್ಬಿಡ್ತು. ಆಮೇಲೆ ಅದೀಗ ಇವತ್ತಿನ ರೂಪ ತಗೊಳಕ್ಕೆ ನಾವು ಬಹಳಷ್ಟು ದಿನ ಸರ್ಕಸ್ ಮಾಡಿ,
ಹಂಗೆಲ್ಲ ಆದ್ಮೇಲೆ ಈ ಆಫೀಸ್ ಮಾಡಿದ್ದೆ ಯಾವಾಗ?
ಇದು ಕೇವಲ ಒಂದು 1.5 ವರ್ಷದ ಕೆಳಗಡೆ ಮಾಡಿದ್ದು. ಸೊ ಇಲ್ಲಿ ಒಂದೂವರೆ ಅಲ್ಲ, ಒಂದು 2.5 ವರ್ಷದ ಕೆಳಗಡೆ ಆ ಪಕ್ಕದ ಯೂನಿಟನ್ನು ಸ್ಟಾರ್ಟ್ ಮಾಡಿದ್ವಿ. ಬನ್ನಿ, ಅಲ್ಲಿ ಆ ಫೋಟೋ ತೋರಿಸ್ತೀನಿ. 2.5 ವರ್ಷದ ಕೆಳಗಡೆ,
ಓ, ಗುರೂಜಿ ಎಲ್ಲ ಬಂದಿದ್ದಾರೆ.
ಹಾಂ ಹೌದು, ಹರಿಹರಪುರ ಮಠದ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಗಳಿಂದ ಫಸ್ಟು ಇದಾಗಿದ್ದು.
ಹೌದು. ಇದು ಹೇಗೆ ಅಂತಂದ್ರೆ ಕಂಪ್ಲೀಟ್ ಒಂದು ದೊಡ್ಡ ಹಾಲ್ ಕಟ್ಟಿದ್ದು ಅಷ್ಟೇನೆ. ಅಂದ್ರೆ ಅದರಲ್ಲಿ ಯಾವುದೇ ಒಂದು ಯೂನಿಟ್ ಸಪ್ರೇಟ್ ಆಗಿ ಪ್ರೊಡಕ್ಷನ್ ಯೂನಿಟ್ ಅಥವಾ ಪ್ಯಾಕಿಂಗ್ ಯೂನಿಟ್ ಈ ತರ ಏನೂ ಮಾಡಿರ್ಲಿಲ್ಲ.
ಇಲ್ಲಿ ಬನ್ನಿ
ನೋಡಿ, ಇದೆಲ್ಲ ಕಾಣತ್ತೆ, ರೆಡ್ ಆಕ್ಸೈಡ್ ನೆಲ, ಸಣ್ಣ ಸಣ್ಣ ಮಿಷಿನ್ಗಳು, ಹ್ಯಾಂಡ್ ಪ್ಯಾಕಿಂಗು.
ಕಂಪ್ಲೀಟ್ ಒಂದು ಹಾಲ್ ಕಟ್ಟಿದ್ದು. ಹಾ,
ಇದು ನಮ್ಮ ಫಸ್ಟ್ ಮಿಷಿನ್. ಇಲ್ಲಿಟ್ಟು ನಾನು ನೋಡ್ತಿದ್ದ ಮಿಷಿನ್ ಆಫ್ ಆಯಿತು ಅಂತ ಹೇಳಿದ್ರಲ್ಲ, ಆ ಮಿಷಿನ್.
ಈ ಮಷಿನ್ ಅದು
ಇದು ಹಲ್ವ, ಇದು ಮೈಸೂರು ಪಾಕು ಹಲ್ವ ಮಾಡೋ ಮಿಷಿನ್ ನಾವು ಇದಕ್ಕೆ ಬೇಕಾದಂಗೆ ಟರ್ನ್ ಮಾಡ್ಕೊಂಡಿದ್ದು. ಅಲ್ಲಿದೆ, ಅದು ಈಗಲೂ ಇದೆ, ತೋರಿಸ್ತೀನಿ. ಸೊ ಇದು ಕಳೆದ ಒಂದು 3 ವರ್ಷ ಆಗಿರ್ಬೋದು ಅಂತ ಅನ್ಕೊಳ್ಳಿ ಹೆಚ್ಚು ಕಡಿಮೆ. ಇದು ನಾವು ಫಸ್ಟ್ ನಮ್ಮ ಹಳೆಯ ಫ್ಯಾಕ್ಟ್ರಿ ಇದು. ಈಗ ರೀಸೆಂಟಾಗಿ ಶೃಂಗೇರಿ ಜಗದ್ಗುರುಗಳಿಂದ, ವಿಧುಶೇಖರ ಭಾರತಿ ಮಹಾಸ್ವಾಮಿಗಳಿಂದ ಹೊಸ ಫ್ಯಾಕ್ಟರಿಯ ಉದ್ಘಾಟನೆ.
ಹೊಸ ಫ್ಯಾಕ್ಟ್ರಿ ಅಂದ್ರೆ ಈಗ ಹಾಲ್ ತರ ಕಟ್ಟಿದ್ವಿ ಅಂತ ಹೇಳಿದ್ನಲ್ಲ, ಅದನ್ನ ಕಂಪ್ಲೀಟ್ ರಿನೋವೇಟ್ ಮಾಡಿಸಿದ್ವಿ.
ಹೇಗಂತ ಹೇಳಿದ್ರೆ,
ಪೌಡ್ರಿಂಗ್ ಯೂನಿಟೇ ಬೇರೆ, ರೋಸ್ಟಿಂಗ್ ಯೂನಿಟೇ ಬೇರೆ. ನಾನು ತೋರಿಸ್ತೀನಿ ಆಮೇಲೆ. ಫ್ಯಾಕ್ಟ್ರಿ ಕಂಪ್ಲೀಟ್ ಚೇಂಜ್ ಆಗಿದೆ.
ನೋಡೋಣ.
ಆ ಚೇಂಜ್ ಮಾಡಿದ್ಮೇಲೆ ಶೃಂಗೇರಿ ಗುರುಗಳಿಂದ ಮತ್ತೆ ನಾವು ಇನಾಗ್ಯುರೇಷನ್
ಓಕೆ,
ಒಂದು ಮಾತಿದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ.
ಮಾಡಿಸಿದ್ವಿ.
ಹೌದು,
ಹೇಗಂತ ಹೇಳಿದ್ರೆ, ನಮಗೆ ಯಾವಾಗ ಯಾವಾಗ ಅವಕಾಶ ಸಿಕ್ತೋ ಅವತ್ತೆಲ್ಲ ಹೋಗಿ ಗುರುಗಳನ್ನ ಕೇಳ್ಕೊಂಡಿದ್ದೀವಿ. ಮೊದಲನೇ ಸಾರಿ ಹೋಗಿ ಸ್ವಯಂ ಪ್ರಕಾಶ ಸಜ್ಜಾನಂದ ಸ್ವಾಮಿಗಳು, ಹರಿಹರಪುರ ಮಠದ ಜಗದ್ಗುರುಗಳು, ಅವ್ರನ್ನ ಹೋಗಿ ಕೇಳ್ಕೊಂಡಾಗ ತುಂಬ ಸಂತೋಷದಿಂದ ಬಂದರು. ನಮಗೆ ತಂದೆ ತಾಯಿ ಮತ್ತು ದೇವರ ಆಶೀರ್ವಾದ ಮತ್ತು ಕೃಪಾ ಕಟಾಕ್ಷ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಗುರುಗಳ ಕೃಪಾ ಕಟಾಕ್ಷ ಕೂಡ.
ಖಂಡಿತ.
ಹಾಗಾಗಿ ನಮ್ಗೆ ಯಾವಾಗ ಯಾವಾಗ ಅವಕಾಶ ಆಯಿತು, ನಮಗೊಂದು ಅವಕಾಶ ಇದೆ ನಾವು ಕರೆಸ್ಬೋದು ಅಂದಾಗೆಲ್ಲ ಇಬ್ಬರೂ ಕೂಡ ನಮ್ಮ ಜಗದ್ಗುರುಗಳು ಕೂಡ ನಮ್ಮ ಫ್ಯಾಕ್ಟ್ರಿಗೆ ಬಂದು ಕಾಲಿಟ್ಟು ಹೋಗಿದ್ರಿಂದಲೇ ನಮ್ಮ ಒಂದು ಏಳಿಗೆ ಇಷ್ಟ ಆಗ್ಲಿಕ್ಕೆ ಕಾರಣ ಅಂತ ಹೇಳ್ಬೋದು.
ಅಲ್ಲೊಂದು ಫೋಟೋಸ್ ಇದೆಯಲ್ಲ, ಅದೇ ಅಯ್ಯೋ, ಸ್ಕೂಲ್ ಕಾಲೇಜಿಂದೆಲ್ಲ ಬಂದಿದ್ದಾರೆ.
ಹಾಂ, ಇದು BMS girls college Bengaluru ಗೊತ್ತಿರ್ಬೋದಲ್ವಾ?
ಇದು
ಹ್ಮ್ ಹ್ಮ್ ಅಲ್ಲಿಂದ ಇಲ್ಲಿಗ?
ಹಾಂ, ಅಲ್ಲಿಂದ ಬಂದಿರೋದು. ಹೌದು, ಇಂಡಸ್ಟ್ರಿಯಲ್ ವಿಸಿಟ್ ಅಂತ ಹೇಳಿ ಬಂದಿದ್ರು.
ಇಂಡಸ್ಟ್ರಿಯಲ್ ವಿಸಿಟ್.
ಓಕೆ.
ಅದೇ ಥರ ಚಿಕ್ಕಮಗಳೂರು ಸಹ್ಯಾದ್ರಿ ಕಾಲೇಜಿಂದನೂ ಬಂದಿದ್ದಾರೆ. ಆ ಥರ ತುಂಬ ಕಾಲೇಜಿಂದ ಬರ್ತಾ ಇರ್ತಾರೆ ಅವಾಗ ಅವಾಗ ಇಂಡಸ್ಟ್ರಿಯಲ್ visit.
ಮತ್ತೆ ಇವರು ಹೇಳಿದ್ನಲ್ಲ, Kuvempu university food technology department ಎಲ್ಲ ಒಂದೊಂದು ಒಂದು ಎರಡು ಬಸ್ ಜನಗಳು ಬರ್ತಾರೆ.
ಹಾಂ, ಅವರು
ಯಾಕಂದ್ರೆ ಒಂದು ಏನಂದ್ರೆ ಈ ಹಳ್ಳಿ ಭಾಗದಲ್ಲಿ ಈ ಥರದ್ದು ಮಾಡಿದೀವಿ, ಮಾಡಿ ಗೆದ್ದಿದ್ದೀವಿ ಅನ್ನೋದು, ಗೆದ್ದಿದ್ದೀವಿ ಅಂತ ಹೇಳೋಕ್ಕಿಂತ ಒಂದು ಮಟ್ಟಿನ ಸಕ್ಸಸ್ಸನ್ನು ಕಂಡಿದ್ದೀವಿ. ಇಲ್ಲಿಂದ ಈ ನೆಲಕ್ಕೂ ಕೂಡ ಏನೂ ಇರಲಿಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಮಟ್ಟಿಗೆ ಮಾಡಿದ್ದೀವಿ ಅಂತ ಹೇಳಿ ಎಲ್ಲರಿಗೂ ಒಂದು ಹೆಮ್ಮೆ ಇದೆ, ಮಾಡ್ಬೋದು ಅನ್ನೋ ಒಂದು ಭರವಸೆ ಅವರಿಗೂ ಇದೆ. ಎಷ್ಟೋ ಜನಗಳಿಗೆ ಆಸೆ ಇರುತ್ತೆ, ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. By the end of the day ಏನಾಗುತ್ತೆ ಅಂದರೆ ಯಾವುದೋ ಒಂದು ಅಳಕಿಂದಾಗಿ ಯಾಕೆ ರಿಸ್ಕ್ ತೊಗೊಳ್ಳೋದು, ಚೆನ್ನಾಗಿದೆಯಲ್ಲ ಲೈಫು ಅಂತ ಹೇಳ್ಬಿಟ್ಟು. ನಮಗೂ ಅಷ್ಟೇ, ಒಂದು ವರ್ಷದ ಕೆಳಗಡೆ ನಾನು ಅಂದ್ಕೊಂಡಿರಲಿಲ್ಲ ಒಂದು 2 ವರ್ಷದ ಕೆಲಸ ಬಿಡ್ತೀನಿ, ಇಷ್ಟು ನಾನು ಹೇಳ್ದಂಗೆ ಇಷ್ಟು ಲಕ್ಷಾಂತರ ರೂಪಾಯಿ ಸಂಬಳದ ಕೆಲಸ ಬಿಡ್ತೀನಿ ಅಂತೇಳಿ. ಆ ಕೆಲಸದಿಂದಾಗಿ ನಾವು ಇಷ್ಟೆಲ್ಲ ಮಾಡಲಿಕ್ಕಾಯಿತು. ಯಾಕಂದರೆ ಮೊದಲಿಗೆ ನಮಗೇನು ಬೇರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಇರಲಿಲ್ಲ, ಏನೂ ಇರಲಿಲ್ಲ. ನನಗೆ ಬರ್ತಿದ್ದ ಸಂಬಳ ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದರೆ ನನ್ನ ಸಂಬಳದಿಂದಲೇ ಎಲ್ಲರಿಗೂ ಸಂಬಳ ಕೊಡಬೇಕು.
ಹೌದು.
4 ಜನ ಫಸ್ಟಿಗೆ ಕೆಲಸಕ್ಕಿದ್ರು ಈ ಫ್ಯಾಕ್ಟ್ರಿಲಿದ್ದಾಗ. ಅವಾಗೆಲ್ಲ ಭಾರಿ ಏನು ಬಿಸ್ನೆಸ್ ಆಗ್ತಿರ್ಲಿಲ್ಲ, ಒಂದ್ಸತಿ ಲಾಸ್ ಆಗ್ತಿತ್ತು, ತಗೊಂಡವ್ರು ವಾಪಸ್ ಕಳಿಸ್ತಿದ್ರು. ಅವಾಗೆಲ್ಲ ಮೋಸ ಆಗ್ತಿತ್ತು, ನಮಗೆ ಗೊತ್ತಾಗ್ತಿರ್ಲಿಲ್ಲ, ವ್ಯವಹಾರ ಗೊತ್ತಿರಲಿಲ್ಲ ನಮಗೆ. ತಗೊಂಡವ್ರು ದುಡ್ಡು ಕೊಡ್ತಿರ್ಲಿಲ್ಲ, ನಮಗೆ ತಗೊಂಡ್ರೆ ಸಾಕಾಗಿತ್ತು. ಯಾಕಂದ್ರೆ ನಮ್ಮ ಪ್ರಾಡಕ್ಟ್ ಇಷ್ಟೊಂದು ತಾಕತ್ತಿರೋ ಪ್ರಾಡಕ್ಟು ಜನಗಳಿಗೆ ರೀಚ್ ಆಗಬೇಕು ಅನ್ನೋದು ಮುಂಚೆ ಇದ್ದಿದ್ದರಿಂದ ನಾವು ದುಡ್ಡಿಗೋಸ್ಕರ ಮಾಡಲೇ ಇಲ್ಲ. ನೀವು ಅದನ್ನು ಕಳಿಸಿ ಜನಗಳಿಗೆ ಸಿಗೋ ಹಾಗೆ ಮಾಡಿ ಆಮೇಲೆ ದುಡ್ಡು ಕೊಡಿ ಅಂತಿದ್ದೆ, ಅವ್ರು ಕೈ ಎತ್ಬಿಡ್ತಿದ್ರು.
ಅಯ್ಯೋ,
ಅವಾಗೆಲ್ಲ ನನ್ನ ಸಂಬಳದಿಂದ ಎಲ್ಲರಿಗೂ ಸಂಬಳ ಕೊಡಬೇಕು, ಮತ್ತು ಗ್ರೈನ್ಸ್ ಎಲ್ಲ ತರಿಸ್ಬೇಕು, ಮತ್ತು ಅದನ್ನು ಮಾಡಬೇಕು, ಎಲ್ಲ ಹಾಗೇನೆ.
ನೀವ್ ಹಾಗಾದ್ರೆ ಸಾವಿರ ರೂಪಾಯಿ ಸಂಬಳ ತಗೊಂಡ್ರೆ ಸಾಕಾಗ್ತಾ ಇರ್ಲಿಲ್ಲ, ನೀವು ಲಕ್ಷಾಂತರ ರೂಪಾಯಿ ಸಂಬಳ ತಗೊಳೋದಕ್ಕೆ ಸ್ವಲ್ಪ ನಿಭಾಯಿಸಕ್ಕೆ ಬ್ಯಾಲೆನ್ಸ್ ಆಗಿದ್ದು, ಇಲ್ಲ ತುಂಬಾ ಕಷ್ಟ ಆಗ್ತಾ ಇತ್ತು.
ಇಲ್ಲಿ ನಿಜ ಅಲ್ಲ, ಕಷ್ಟ ಇದೆ.
ಇಲ್ಲ, ಗೆಲುವು ಅನ್ನೋದೇ ಹಾಗೆ, ಅದು ತುಂಬ ಈಸಿಯಾಗಿ ಸಿಕ್ಬಿಟ್ರೆ ಜಸ್ಟ್ ಮುಖದಲ್ಲಿ ಮಂದಹಾಸ ಇರುತ್ತಂತೆ.
ಹಂಗ
ಆದರೆ ಆ ಗೆಲುವು ತುಂಬ ಕಷ್ಟಪಟ್ಟು ಸಿಕ್ಕರೆ ಅದು ಇತಿಹಾಸವನ್ನು ಸೃಷ್ಟಿ ಮಾಡುತ್ತಂತೆ.
ನನಗೆ ಇವರು ಮತ್ತು ನಮ್ಮಮ್ಮ ಎಲ್ಲ ಕೇಳೋರು, ಎಷ್ಟು ತಿಂಗಳು ಅಂತ ಹೀಗೆ ಮಾಡ್ತಿ, ಎಷ್ಟು ತಿಂಗಳು ಅಂತ ಹೀಗೆ ಇದು ಮಾಡೋದು.
ಹಾಗೆ.
ಇವಳು ಫಸ್ಟಿಗೆ ತುಂಬ ಸ್ಟಿಕ್ ಮಾಡಿದ್ಲು, ಇನ್ನು ಯಾರಿಗೂ ಕ್ರೆಡಿಟ್ ಕೊಡೋದೇ ಬೇಡ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾವು ಕಷ್ಟಪಟ್ಟು ಇಲ್ಲಿ
ಸಾಲ ತಗೊಳ್ತಾ ಇದ್ರಾ?
ಹೌದು, ಆಬ್ವಿಯಸ್ಲಿ.
ಅಂದರೆ ಯಾರು ಕೂಡ ಪ್ರಾಡಕ್ಟನ್ನು ದುಡ್ಡು ಕೊಟ್ಟು ಮುಂಚೆ ತಗೊಂತಿಲ್ಲ. ಇವಾಗ ನಮ್ದು ತುಂಬ ಸ್ಟ್ರಿಕ್ಟ್ ಆಗಿದೆ. ಹೆಂಗಂತ ಹೇಳಿದ್ರೆ ದುಡ್ಡು ಕೊಟ್ಟರೆ ಆ ಡಿಮ್ಯಾಂಡ್ ಇದೆ ಈಗ ನಮ್ಮ ಪ್ರಾಡಕ್ಟಿಗೆ.
ಅವಾಗ ಬೇರೆ ಹೊಸ ಪ್ರಾಡಕ್ಟ್ ಯಾವ ಜನಕ್ಕೂ ಗೊತ್ತಿರಲಿಲ್ಲ. ಈಗ ತುಂಬ ಜನಕ್ಕೆ ಗೊತ್ತಾಗಿದೆ, ಸೊ ಏನೂ ಪ್ರಾಬ್ಲಮ್ ಇಲ್ಲ. ಗೊತ್ತಿರಲಿಲ್ಲ, ನಿಮ್ದು ಹೊಸ ಪ್ರಾಡಕ್ಟ್ ಮೇಡಮ್, ಯಾರು ತೊಗೊಂಡು ಹೋಗ್ತಾರೆ ಅದನ್ನ, ಕ್ರೆಡಿಟಲ್ಲಿ ಕೊಡಿ ಅಂತ ಹೇಳೋರು.
ನಮಗೆ ಜನಗಳಿಗೆ ಮುಟ್ಟಿಸ್ಬೇಕಲ್ಲ, ನಮಗೆ ಅದರಿಂದ ಬರೋ ಲಾಭ 10 ರೂಪಾಯಿ ಆದರೂ ಒಂಥರ ಖುಷಿ ಇದೆ.
ಹೌದು.
ನಾವೇನೋ ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ, ಅದರಿಂದ ನನಗೆ ಒಂದು 10 ರೂಪಾಯಿ ಎಕ್ಸ್ಟ್ರಾ ಸಿಗ್ತಾ ಇದೆ ಅಂತೇಳಿ. ಯಾಕೋಸ್ಕರ ಅಂತ ಹೇಳಿದ್ರೆ ಒಂದು ಬಿಸ್ನೆಸ್ ಅನ್ನೋ ರೂಪ ಕೊಟ್ಟಿದ್ವಲ್ಲ, ಇಲ್ಲೆಲ್ಲ ನಾವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ವಿ, ಇದೆಲ್ಲ ಒಂದು ಸೆಟಪ್ ಮಾಡಿದ್ವಿ, ಹಾಂ ಏನೋ ಒಂದು ಹೊಸ್ತು ಮಾಡ್ತಾ ಇದೀವಿ ಅಂತ ಹೇಳಿ ಈ ಮಟ್ಟಕ್ಕೆ ಬರಲಿಕ್ಕೆ 5-6 ವರ್ಷ ತಗೊಂತು.
ಅವಾಗ ಸ್ಟಾರ್ಟಿಂಗಲ್ಲಿ ಟೆಲಿಕಾಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ನಾನೇ ಮಾಡ್ತಾ ಇದ್ದೆ. ಪ್ರೊಡಕ್ಷನ್ನು ಇವರು ಇವ್ರ ತಮ್ಮ ನೋಡ್ಕೊತಾ ಇದ್ರು. ಹಾಗಾಗಿ ನಾನು ಈ ಕಡೆ ಬಂದೆ, ಕಾಲ್ ಸೆಂಟರ್ ಡಿಪಾರ್ಟ್ಮೆಂಟಿಗೆ ಬಂದೆ. ಯಾರದೇ ಕಾಲ್ ಬಂದರೂ ನಾನೇ ಪಿಕ್ ಮಾಡೋದು, ನಾನೇ ಫೀಡ್ಬ್ಯಾಕ್ ಕೇಳೋದು, ಅದೇ ಥರನೇ ಮಾಡ್ತಾ ಇದ್ದೆ
ಇವಳು 2 ಫೋನ್ ಇತ್ತು, ಒಂದು ಫೋನಿಗೆ ಫೋನ್ ಬರುತ್ತೆ, ಇನ್ನೊಂದು ಫೋನಿಂದ ಇವಳು ಮಾಡೋದು ಅವಳಿಗೆ.
ನಾನು ಮಾಡೋದು, ಅದೇ ಥರ ಆಗ್ತಾ ಇತ್ತು. ಅವಾಗ ಯಾರಾದರೂ ಕಾಲ್ ಮಾಡಿದಾಗ ಹೀಗೆ ನನಗೆ ಶುಗರ್ ಇತ್ತು, ನಾನೀಗ ಒಂದು ತಿಂಗಳಿಂದ ತೊಗೊತೀನಿ, 2 ಯೂನಿಟ್ಸ್ ಕಡಿಮೆ ಆಗಿದೆ. ಅಥವಾ ಈಗ ಫಾರ್ ಎಕ್ಸಾಂಪಲ್ ನಾನು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಮಂಡ್ಯದಿಂದ ಒಬ್ಬರು, ಅವ್ರಿಗೆ ನನಗೆ ಈಗಲೂ ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಕಾಲ್ ಕೂಡ ಮಾಡ್ತಾರೆ. ಅವರು ಅಷ್ಟೇ, ಅವರಿಗೆ ತುಂಬ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಇತ್ತು. ನನಗದು ನಾ ದಿನಾ ತಗೊತಾ ಇದ್ದೀನಿ, ನನಗದು ಇದು ಕಂಪ್ಲೀಟಾಗಿ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಥೈರಾಯ್ಡ್ ಇಶ್ಯೂ ಇತ್ತು, ಅದು ಕೂಡ ಸಾಲ್ವ್ ಆಗಿದೆ. ಆ ಥರ ಎಲ್ಲ ಹೇಳೋಕೆ ತುಂಬ ಖುಷಿ ಆಗೋದು ನಮಗೆ.
ನಮಗೆ ಸಿರಿಧಾನ್ಯದ ಬಗ್ಗೆ ಫಸ್ಟ್ ನನ್ನ ಫ್ರೆಂಡ್ ಒಬ್ಬ ಆಯುರ್ವೇದಿಕ್ ಡಾಕ್ಟರ್, ಅವನು ಹೇಳ್ತಿದ್ದ, ಇದು BPಗೆ ಹೆಂಗೆ ವರ್ಕ್ ಆಗುತ್ತೆ, ಶುಗರಿಗೆ ಹೆಂಗೆ ವರ್ಕ್ ಆಗುತ್ತೆ, ಸಿರಿಧಾನ್ಯದ ಟೇಸ್ಟ್ ಏನು, ನೀವು ಹೆಂಗೆ ತಿನ್ಬೋದು ಎಲ್ಲ. ನನಗೆ ಗ್ಯಾಸ್ಟ್ರಿಕ್ ಇದ್ದಿದ್ದರಿಂದ ಅವನು ಯೂಸ್ ಮಾಡು ಅಂತ ನನಗೆ ಫಸ್ಟ್ ಹೇಳಿದ್ದು. ಇವಳು ಫಸ್ಟ್ ಮಕ್ಕಳ ಸರಿ ಹಿಟ್ಟಿಗೆ ನಾವು ಯಾವ ಸಿರಿಧಾನ್ಯ ಹಾಕಲ್ಲ, ರಾಗಿ ಒಂದು ಬಿಟ್ಟರೆ ಬೇರೆ ಯಾವುದೂ ಹಾಕಲ್ಲ. ರಾಗಿ, ಅಕ್ಕಿ,
ಬಾರ್ಲಿ, ಡ್ರೈ ಫ್ರೂಟ್ಸ್.
ಡ್ರೈ ಫ್ರೂಟ್ಸು ಮತ್ತು ಇದು ತೊಗರಿಬೇಳೆ, ಮೊಳಕೆ ಕಟ್ಟಿದ ಹೆಸರು ಕಾಳು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ, ಹೀಗೆ ಇದೆಲ್ಲ ರಾಗಿನೂ ಮೊಳಕೆ ಕಟ್ಟಿದ್ದು ಹಾಕ್ತೀವಿ. ಸಿರಿಧಾನ್ಯ ನವಣೆ, ಕೊರಲೆ, ಅರಕ, ಸಾಮೆ, ಊದಲ್ಲು ಯಾವುದು ಹಾಕೋದೇ ಇಲ್ಲ, ಬರಗು ಯಾವುದು ಹಾಕೋದಿಲ್ಲ.
ಅದಕ್ಕಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. 3 ವರ್ಷದ ಒಳಗಿನ ಮಕ್ಕಳಿಗೆ ಅಷ್ಟೊಂದು ಜೀರ್ಣಶಕ್ತಿ ಇಂಪ್ರೂವ್ ಆಗಿರಲ್ಲ. ಸೊ ಅವರಿಗೆ ಏನಾದರೂ ಪ್ರಾಬ್ಲಮ್ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ನಾವು ಸಿರಿಧಾನ್ಯನ ಯೂಸ್ ಮಾಡ್ತೀವಿ.
ನನಗೆ ಫಸ್ಟ್ ಅವನು ಹೇಳಿದ್ದು ಅದೇ ಅಂಬ್ಲಿ ರೀತಿ ಮಾಡಿಕೊಡು, ಕುಡಿ ಅಂದರೆ ಈಗ ನವಣೆ, ಅದಕ್ಕೊಂದು ಸ್ವಲ್ಪ ಗೋಡಂಬಿ, ಬಾದಾಮಿ, ಏಲಕ್ಕಿ ಎಲ್ಲ ಹಾಕಿ ಅಂಬ್ಲಿ ಥರ ಮಾಡೋದು, ಮಜ್ಜಿಗೆ ಜೊತೆ ಕಾಯಿಸು. ಹಾಗಾಗಿ ನಂಗೆ ಆ ಐಡಿಯಾ ಬಂದಿದ್ದು. ಸೊ ನಾನು ಫಸ್ಟಿಗೆ ಅವನ ಹತ್ರ ಎಲ್ಲ ಕೇಳ್ತಿದ್ದೆ. ಅವನು ನನ್ನ ಪಕ್ಕದ ರೂಮಲ್ಲೇ ಹಾಸ್ಟೆಲಲ್ಲಿ, ಮೆಜೆಸ್ಟಿಕ್ ಆನಂದ ಸರ್ಕಲ್ ನನ್ನ ಹಾಸ್ಟೆಲ್ ಇದ್ದು, ನನ್ನ ಪಕ್ಕದ ರೂಮಲ್ಲೇ ಅವನು ಆಯುರ್ವೇದಿಕ್ ಡಾಕ್ಟ್ರ್ ಇದು BMS ಮಾಡ್ತಿದ್ದ. ಸೊ ಅವನೆಲ್ಲ ಗೈಡೆನ್ಸ್ ಕೊಟ್ಟ ಈ ಥರ ಅಂತ ಹೇಳ್ಬಿಟ್ಟು. ಸೊ
ಓಕೆ, ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡಿದ್ರಲ್ಲ, ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ನೀವು ಸ್ಟಾರ್ಟಿಂಗ್ ಬಂದಾಗ?
ಫಸ್ಟ್ ಇನ್ವೆಸ್ಟ್ಮೆಂಟ್ ಇಲ್ಲಿ 7 ಅಡಿ ತನಕ ಗೋಡೆ ಇತ್ತು, ಬಿಟ್ಟರೆ ಇದಕ್ಕೆ ಗಾರೆನೂ ಇರಲಿಲ್ಲ, ಹಂಚು ಇರಲಿಲ್ಲ, ಏನೂ ಇರಲಿಲ್ಲ. ಇದಕ್ಕೆ ಮತ್ತೆ ಸಣ್ಣ ಪುಟ್ಟ ಅದೇನಲ್ಲ ಈ ಮಿಷಿನ್ಗೆ, ಇದು ಹೊಸ ಮಿಷಿನ್ಗೆ ಒಂದು 55-60 ಸಾವಿರ ಇತ್ತು ಆವಾಗಿನ ಕಾಲದಲ್ಲಿ.
ಓಕೆ.
20,000 ರೂಪಾಯಿಗೆ ಸೆಕೆಂಡ್ ಹ್ಯಾಂಡ್ ಹೋಟ್ಲಲ್ಲಿ ಮೂಲೆ ಹಾಕಿದ್ದಂತಂದು ನಾನೇ ರೆಡಿ ಮಾಡಿದ್ದು. ಅದಾದಮೇಲೆ ಇವೆಲ್ಲ ಮತ್ತೆ ಆಮೇಲೆ ತಂದಿದ್ದು. ಒಂದು ಈ ಥರದೊಂದು ಪ್ಯಾಕಿಂಗ್ ಮಿಷಿನ್ ಒಂದು 20,000, ಹೀಗೆ ನನಗೆ ಒಟ್ಟು ಎಲ್ಲ ಸೇರಿ ಒಂದು 2.5ರಿಂದ 3 ಲಕ್ಷ ಖರ್ಚು ಬಂದಿತ್ತು. ನಾನೊಂದು 2.5 ಲಕ್ಷ ರೂಪಾಯಿ ಲೋನ್ ಮಾಡಿದೆ. ಒಂದು 50,000 ರೂಪಾಯಿ ನನ್ನ ಹತ್ರ ಇದ್ದಿದ್ದು ಹೆಂಗೋ ಹಿಂಗೋ ಹೊಂದಿಸಿ ಹಾಕಿದೆ.
ಓಕೆ.
ಇಲ್ಲ, ನಾವು ಫಸ್ಟು ಈ ಥರದ್ದು ಒಂದು ಸಣ್ಣದು ತೊಗೊಂಬಂದಿದ್ವಿ. ಅಂದರೆ ಅದು ಒಬ್ಬರು ರಿಲೇಟಿವಿಂದ ನಾವು ಇಸ್ಕೊಂಬಂದಿದ್ದು. ಅದು ಡೊಮೆಸ್ಟಿಕ್ ಪರ್ಪಸ್, ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ನಮಗೆ.
ಗೊತ್ತೇ ಇಲ್ಲ
ನಾವು ಫಸ್ಟ್ ಟೈಮ್ ಅದೇ ಹೇಳಿದ್ನಲ್ಲ, ಟ್ರಯಲ್ ಮಾಡ್ತಾ ಅದಕ್ಕೆ ಹಾಕ್ಬಿಟ್ಟಿದೀವಿ. ಅದಕ್ಕೆ ಲೋಡ್ ಜಾಸ್ತಿ ಆಗಿ ಆ ಮಷಿನ್ ಇಲ್ಲಿ ನಿಲ್ಸಿರೋದು ಅಲ್ಲಿ ತನಕ ಓಡಿದೆ.
ಇಲ್ಲ.
ಅದು ಗುಡು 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 ಅಂತ ಆನ್ ಆಗಿ ಹೋಗುತ್ತಲ್ಲ, ಆ ಥರ ಓಡಿದೆ.
ವಾಷಿಂಗ್ ಮಿಷಿನ್ ಹೋಗುತ್ತಲ್ಲ, ಲೋಡ್ ಜಾಸ್ತಿ ಆದ್ರೆ ನಮಗೆ
ಆಮೇಲೆ ಗೊತ್ತಾಗಿದ್ದು ಡೊಮೆಸ್ಟಿಕ್ ಪರ್ಪಸ್ ಬೇರೆ, ಇಂಡಸ್ಟ್ರಿಯಲ್ ಪರ್ಪಸ್ ಬೇರೆ ಇರುತ್ತೆ ಅಂತ ಹೇಳಿ.
ನಮಗೆ ಕಂಪ್ಲೀಟ್ಲಿ ಹೆಂಗೆ ಗೊತ್ತಾ, ಬೆಂಗಳೂರಲ್ಲಿ ನಾವು ಮಾಡ್ತಿದ್ದಾಗ 10ರಿಂದ 12 kg ಅಷ್ಟೇ ನಮಗೆ ಬರ್ತಿದ್ದಿದ್ದೇ ಎಲ್ಲ ಅರ್ಧ ಅರ್ಧ kg ಒಂದು 25 ಜನ ಹೇಳಿದ ತಕ್ಷಣ ನಾವು ಮಾಡೋದು ಆಯ್ತಾ. ಅವ್ರಿಗೆ ಮುಂಚೆ ನಿಮಗೆ ಜಾಸ್ತಿ ಬೇಕಾದ್ರೆ ಒಂಚೂರು ಜಾಸ್ತಿ ಹೇಳಿ ಅಂತೇಳಿ ಕವರಲ್ಲಿ ಕಟ್ಟೋದು. ಇಲ್ಲೆಲ್ಲಿದೆ, ಇಲ್ಲಿ ಬನ್ನಿ ತೋರಿಸ್ತೀನಿ, ಇಲ್ಲಿ ಬನ್ನಿ,
ಆಚೆ ಇದೆ
ಓಕೆ, ನೀವು ಅಲ್ಲಿಗೆ ಹೋಗಿ.
ಇಲ್ಲಿ ನೋಡಿ, ನಾವಿಬ್ರು ಸೇರಿ ಮಾಡ್ತಿದ್ದಿದ್ದು, ಮನೆಯಲ್ಲೇ ನೆನೆಸೋದು.
ಇದು.
ಹ್ಮ್ ಹ್ಮ್ ಹ್ಮ್.
ಇದು ಮನೆಯಲ್ಲೇ ನೆನೆಸಿ ನಮ್ಮ ಹರ್ಗೋದು, ಅಲ್ಲಿ ಗಂಟು ಕಟ್ಟೋದು, ಅದನ್ನ ಯಾವ್ದಾದ್ರು ಮೊಳಕೆ ಬರಬೇಕು, ಇವೆಲ್ಲ ಅದು ಮಾಡೋದು.
ಇದು ಬಾಲ್ಕನಿಲಿ ಹರ್ಗದು, ಮೊಳಕೆ ಬರ್ಸೋದು.
ಇದು ಹುರಿಯೋದು, ನಾನೊಂದು ಬಾಂಡ್ಲೆ, ನನ್ನ ಹೆಂಡತಿ ಒಂದು ಬಾಂಡ್ಲೆ, ಇದು ಹುರಿದಿದ್ದನ್ನು ಹಾಕುವಂಥದ್ದು. ಇದನ್ನ ಆಮೇಲೆಲ್ಲ ಮಿಕ್ಸ್ ಮಾಡೋದು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಈ ಥರ ಕವರಲ್ಲಿ ಪ್ಯಾಕ್ ಮಾಡ್ತಾ ಇದ್ದೆ.
ಇನ್ನು ಬೆಂಗಳೂರಲ್ಲಿ ನಿಮ್ ತುಂಬಾ ದೊಡ್ಡ ಮನೆ ಇತ್ತಾ?
2 BHK apartment,
normal apartment ಅಷ್ಟೆ.
ಓ, ಹಾ ಹಾ.
flat ಅಷ್ಟೇ. ಅಂದರೆ 1000 ಇಲ್ಲಪ್ಪ, ನಾನು ನನ್ನ ಹೆಂಡತಿ ಇಬ್ಬರೇ ಇದ್ದಿದ್ದ.
ಅಲ್ಲ, ಇಷ್ಟೊಂದೆಲ್ಲ ಮಾಡ್ತೀರಲ್ಲ, ಅದಕ್ಕೆ ಕೇಳ್ದೆ.
ಮಗ ಸಣ್ಣವನು ಅವಾಗ, ಅವನಿಗೊಂದು 7 ತಿಂಗಳ 8 ತಿಂಗಳು ಅಷ್ಟೇ ಇತ್ತು ಅನ್ಸುತ್ತಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
ಚಿಕ್ಕ ಮಗುನ ಇಟ್ಕೊಂಡು ಇಷ್ಟೆಲ್ಲ ಮಾಡಿದ್ರಲ್ಲ ಒಂದ್ ವರ್ಷ ಆದ್ರೂ ಪಾಪು.
ಇಲ್ಲ, ಒಂದು ವರ್ಷ ಆಗಿತ್ತು. ಇಲ್ಲ, ಒಂದು ವರ್ಷ ಆಗಿತ್ತು. ಹಾಂ, ಯಾಕಂದರೆ ಅವನಿಗೊಂದು 6 ತಿಂಗಳಿದ್ದಾಗ ಅವಳು ಫಸ್ಟ್ ಮದರ್ ರೂಟ್ ಅನ್ನೋದನ್ನ ಅದೇ ಸರಿ ಹಿಟ್ಟು ಮಾಡಿದಾಗ ಫಸ್ಟ್ ಬಂದಿದ್ದ ಐಡಿಯಾ. ಒಂದು ವರ್ಷ ಆದಮೇಲೆ ನಾವು ಶುರು ಮಾಡಿದ್ದ ಅಂತ ಅನ್ಸುತ್ತೆ ಹೆಚ್ಚು ಕಮ್ಮಿ.
ಕರೆಕ್ಟಾಗಿ ನೆನಪಿಲ್ಲ.
ಎಕ್ಸಾಕ್ಟಾಗಿ ನೆನಪಿಲ್ಲ. ಹಾಂ, ಹೆಚ್ಚು ಕಮ್ಮಿ ಈಗ ಒಂದು 5 ವರ್ಷದ ಮೇಲೆ ಆಯ್ತು ಈಗ.
ಓಕೆ.
ಇದೊಂದು 5 ವರ್ಷದ ಕೆಳಗಡೆ ಮಾಡಿದೆ ಹೆಚ್ಚು ಕಡಿಮೆ. ದೇವ್ರು ಫಸ್ಟ್ ನೋಡಿ ಪ್ಯಾಕ್ ಮಾಡಿ ದೇವ್ರ ಮುಂದೆ ಇಟ್ಟು, ಯಾಕಂದ್ರೆ ಮಗುಗೆ ತಿನ್ಸೋದಲ್ಲ ಫಸ್ಟು, ನನ್ನ ಮಗುಗೆ ಕೊಡೋಕ್ಕಿದ್ದಿದ್ದು, ಮತ್ತು ನಾನು ಇದು ಮಾಡಬೇಕಿದ್ದು ಚೆನ್ನಾಗಾಗಲಿ ದೇವ್ರ ಮುಂದೆ ಇಟ್ಟು ನಮ್ಮ ಅಪಾರ್ಟ್ಮೆಂಟ್ ನಮ್ಮ ಫ್ಲ್ಯಾಟಲ್ಲಿ ಇದು ನಾವು ಆಮೇಲೆ ಇವಳು ನನ್ನ ನೋಡಿ ಇಲ್ಲಿ ಈ ರಿಂಗ್ ಇಲ್ಲಿದೆ,
ಓ, ಅದು ಲಕ್ಕಿ ರಿಂಗ.
ಇದೇ ರಿಂಗ್ ಇಲ್ಲಿದೆ ನೋಡಿ, ಇಟ್ಕೊಂಡು ಅದನ್ನು ನಾನು
ಓಕೆ. ನಿಮ್ಮ ಕತೆ ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಅಲ್ಲಿದೆ ಶುರು ಆಗಿದ್ದು.
ವೀಕ್ಷಕರೇ, ಮುಂದಿನ ಎಪಿಸೋಡ್ ಅಲ್ಲಿ ಇವ್ರ ಫ್ಯಾಕ್ಟ್ರಿ ಟೂರ್ ಮಾಡ್ತೀವಿ. ಒಂದು ಸಂಸಾರ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ಒಬ್ರಿಂದ ಸಾಧ್ಯ ಇಲ್ಲ, ಇಬ್ರು ಬೇಕು. ನೋಡಿ, ಚುಟ್ಕಿ ಹೊಡೆಯಕ್ಕೂ ಎರಡು ಬೆರಳು ಬೇಕು, ಚಪ್ಪಾಳೆ ಹೊಡೆಯಕ್ಕೂ ಎರಡು ಕೈಗಳು ಬೇಕು. ಹಾಗಾಗಿ ಮಧುರ ಮತ್ತೆ ಅನಿಲ್ ಅವರು, ಅವ್ರ ಜೋಡಿನೇ ಒಂದು ಸೂಪರ್, ಅವ್ರ ಕತೆನೇ ಒಂದು ಅದ್ಭುತ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅವರ ಜೀವನದ ಕತೆ, ಅವರ ಮಿಲ್ಲೆಕ್ಸ್ ಹೆಲ್ತಿ ಮಿಕ್ಸ್ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀವಿ.